ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ರಾಯಚೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಜೋಳ, ತೊಗರಿ, ಹತ್ತಿ ಮತ್ತು ಮುಂತಾದ ವಿವಿಧ ಬೆಳೆಗಳ ಸಂಪೂರ್ಣ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನೋಡ್ತಾ ಇದ್ದೀವಿ ಕಡಲೆಕಾಳು ಜವಾರಿ ಸ್ಥಳೀಯ. ಕಡಿಮೆ ಬೆಲೆ ಬಂದು 4152, ಹೆಚ್ಚಿನ ಬೆಲೆ 6383, ಮಧ್ಯಸ್ಥ ಬೆಲೆ ಬಂದು 6059. ಹತ್ತಿ ಹೈಬ್ರಿಡು 44 ನಂಬರ್ ಹತ್ತಿ ಬಂದು ಕಡಿಮೆ ಬೆಲೆ 7200, ಹೆಚ್ಚಿನ ಬೆಲೆ 8200, ಮಧ್ಯಸ್ಥ ಬೆಲೆ 7800. ಅಲಸಂದೆ ಇಲ್ಲಿ ಕಡಿಮೆ ಬೆಲೆಯನ್ನು ನೋಡಿದರೆ 7556, ಹೆಚ್ಚಿನ ಬೆಲೆ 7589, ಮಧ್ಯಸ್ಥ ಬೆಲೆ ಸಹ 7589 ರೇಟ್ ಎಂಬುದು ಇದೆ. ಇನ್ನು ನಾವು ನೆಲಗಡಲೆ ಶೇಂಗಾ ಗುಂಗ್ರಿ ವೆರೈಟಿ ಕಡಿಮೆ ಬೆಲೆ ಬಂದು 6389, ಗರಿಷ್ಠ ಬೆಲೆ 7189, ಮಧ್ಯಸ್ಥ ಬೆಲೆ 6859. ಮೆಕ್ಕೆಜೋಳ ಸ್ಥಳೀಯ ಕನಿಷ್ಠ ಬೆಲೆ 2050, ಹೆಚ್ಚಿನ ಬೆಲೆ 2100, ಮಧ್ಯಸ್ಥ ಬೆಲೆ ಸಹ 2100 ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಈರುಳ್ಳಿ ನೋಡಿದರೆ ಕಡಿಮೆ ಬೆಲೆ 600, ಹೆಚ್ಚಿನ ಬೆಲೆ 1935, ಮಧ್ಯಸ್ಥ ಬೆಲೆ 1350. ಭತ್ತ ಸೋನಾ ಮಸೂರಿ ವೆರೈಟಿ ಕಡಿಮೆ ಬೆಲೆ ಬಂದು 2561, ಹೆಚ್ಚಿನ ಬೆಲೆ 2739, ಮಧ್ಯಸ್ಥ ಬೆಲೆ ಸಹ 2739 ರೇಟ್ ಎಂಬುದು ಇದೆ. ಇನ್ನು ನಾವು ತೊಗರಿ ಏನು ನೋಡಿದರೆ ಕೆಂಪು ತೊಗರಿ ಕಡಿಮೆ ಬೆಲೆ 7069, ಹೆಚ್ಚಿನ ಬೆಲೆ 10,386, ಮಧ್ಯಸ್ಥ ಬೆಲೆ 9909. ತೊಗರಿ ಬಿಳಿ ತೊಗರಿ ಕಡಿಮೆ ಬೆಲೆ 7555, ಹೆಚ್ಚಿನ ಬೆಲೆ 9809, ಮಧ್ಯಸ್ಥ ಬೆಲೆ 9605. ಇಲ್ಲಿ ಓವರಾಲ್ ಆಗಿ ನಾವು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಅತ್ಯಧಿಕವಾಗಿ ತೊಗರಿ ಬೆಲೆ ಎಂಬುದು ತೊಗರಿ ಅತ್ಯಧಿಕವಾಗಿ ರೇಟು ಹೋಗಿದೆ. ಇಲ್ಲಿ ನೋಡಿದರೆ ಕೆಂಪು ತೊಗರಿ 10,386 ರೇಟ್ ಎಂಬುದು ಹೋಗಿದೆ. ನಂತರ ನಾವು ಹತ್ತಿಯನ್ನು ನೋಡ್ತಿದ್ದೀವಿ, ಹೈಯೆಸ್ಟ್ ರೇಟ್ ಎಂಬುದು ಹೋಗಿದೆ, 8200 ರೂಪಾಯಿ ಗರಿಷ್ಠ ರೇಟ್ ಎಂಬುದು ಇದೆ. ಇನ್ನು ನಾವು ನೋಡಿದರೆ 7189 ನೆಲಗಡ್ಡಲೆ ರೇಟ್ ಎಂಬುದು ಗರಿಷ್ಠ ಬೆಲೆಯನ್ನು ಸೇರಿ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಈರುಳ್ಳಿಯನ್ನು ನೋಡಿದರೆ ನಿನ್ನೆ ಮೊನ್ನೆಗೆ ಕಂಪೇರ್ ಮಾಡಿದರೆ ಇವತ್ತು ಈರುಳ್ಳಿ ರೇಟು ಸ್ವಲ್ಪ ಜಾಸ್ತಿ ರೇಟ್ ಎಂಬುದು ಹೋಗಿದೆ. ಹೆಚ್ಚಳ ರೇಟು ಬಂದು 1935 ರೂಪಾಯಿ ರೇಟ್ ಎಂಬುದು ಹೆಚ್ಚು ರೇಟ್ ಹೋಗಿದೆ. ಇದಿಷ್ಟು ರಾಯಚೂರು ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಮಾರ್ಚ್ 2ನೇ ತಾರೀಕು ನಡೆದ ಮಾರ್ಕೆಟ್ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.